ಪಕ್ಷ ಅಂದರೆ ಒಂದು ದೊಡ್ಡ ಕುಟುಂಬ ಇದ್ದಂಗೆ, ಅಭಿಪ್ರಾಯಗಳು ಭಿನ್ನಾಭಿಪ್ರಾಯಗಳು ಅನಿಸಿಕೆಗಳು ಇದ್ದೇ ಇರುತ್ತೆ. ಪಕ್ಷದಲ್ಲಿ ಕೆಲಸ ಮಾಡಿರೋರು ಕೇಳೋದು, ಅವಕಾಶ ಕೇಳೋದೇನು ತಪ್ಪಲ್ಲ. ಅಲ್ಟಿಮೇಟಾಗಿ ಪಕ್ಷ ದೂರದೃಷ್ಟಿ ಇಟ್ಕೊಂಡು ಯಾರಿಗೆ ಅವಕಾಶ ಕೊಡುತ್ತೆ ಅವರೇ ನಮಗೆ ಅಧಿಕೃತವಾಗಿರುವಂಥ ಅಭ್ಯರ್ಥಿ. ಎಲ್ಲರೂ ಸೇರಿ ಪಕ್ಷದ ಅಧಿಕೃತವಾಗಿರೋ ಅಭ್ಯರ್ಥಿನ ಶ್ರಮಿಸಿ ಗೆಲ್ಲಿಸ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ನಾವು ಗೆಲ್ಲಿಸ್ಬೇಕು, ಜವಾಬ್ದಾರಿಯಿಂದ ನಮ್ಮ ನಮ್ಮ ಕರ್ತವ್ಯನ ನಿಭಾಯಿಸಬೇಕಿತ್ತು, ಅದು ಸಂದರ್ಭ ಇದೆ ಈಗ.
ಮೇಡಮ್, ಯಾ ಯಾವ ಕೆಲಸಗಳು ಹೆಚ್ಚು ನೀವೀಗ ಪ್ರಚಾರಕ್ಕೆ ತಗೊಂಡೋಗ್ತಿದ್ದೀರಾ ನಿಮ್ಮ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಜನರಲ್ಲಿ, ಮತದಾರರಲ್ಲಿ?
ಯಾಕಂದರೆ ಹಾಂ ಮತ್ತೆ ಈ ಚುನಾವಣೆಯಲ್ಲಿ?
ನೋಡಿ, ಇವಾಗ ಚುನಾವಣೆ ಚುನಾವಣೆ ಸಂದರ್ಭ ಅನ್ನೋದಕ್ಕಿಂತ ಚುನಾವಣೆಯನ್ನು ಎದುರಿಸುವಂಥ ಇದರಲ್ಲಿ ನಾವೀಗ ನಿಂತಿದ್ದೀವಿ. ಲೋಕಸಭಾ ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ. ಪಕ್ಷದ ಅಧಿಕೃತವಾಗಿರುವಂಥ ಅಭ್ಯರ್ಥಿ ಚುನಾವಣೆ ಕಣಕ್ಕಿಳಿದಿದ್ದಾರೆ. ಕಾಂಗ್ರೆಸ್ ಪಕ್ಷ ನಮ್ಮ ರಾಜ್ಯದಲ್ಲಿ ಇಡೀ ದೇಶಕ್ಕೆ ಮಾದರಿಯಾಗಿರುವಂಥ ಕೆಲವೊಂದು ಕಾರ್ಯಕ್ರಮಗಳನ್ನ ದೂರದೃಷ್ಟಿ ಇಟ್ಕೊಂಡು ಬಿಲೋ ಪಾವರ್ಟಿ ಲೈನಲ್ಲಿ, ಅಂದರೆ ಬಡವ್ರನ್ನ, ರೈತರನ್ನ, ಬಡತನ ರೇಖೆಗಿಂತ ಕೆಳಗಡೆ ಇರುವಂಥ ಕಾರ್ಮಿಕ ವರ್ಗದವರನ್ನ, ಅಸಹಾಯಕರಾಗಿರುವಂಥವ್ರನ್ನ, ಕಷ್ಟದಲ್ಲಿರುವಂಥವ್ರನ್ನ ವಿಶೇಷವಾಗಿ ಗುರುತಿಸಿ ಅವ್ರ ಮನೆಗೆ ನೇರವಾಗಿ ಕೆಲವೊಂದು ಕಾರ್ಯಕ್ರಮಗಳನ್ನ ಮುಟ್ಟುವಂಥ ಪ್ರಕ್ರಿಯೆಯಲ್ಲಿ ಹತ್ತು ತಿಂಗಳಲ್ಲಿ ನಾವು ಈ ಕಾರ್ಯಕ್ರಮಗಳನ್ನ ಯಶಸ್ವಿ ಮಾಡಿದ್ದಾರೆ. ನಮ್ಮ ಸರ್ಕಾರ ದೂರದೃಷ್ಟಿಯಿಂದ ಯಶಸ್ವಿ ಮಾಡಿದ್ದಾರೆ. ಯಾರೇ ಒಬ್ಬ ಒಬ್ಬರು ಕೂಡ ಈ ಕಾರ್ಯಕ್ರಮಗಳು ನಮಗೆ ಮುಟ್ತಾ ಇಲ್ಲ ಅಂತ ಒದ್ದಾಡ್ತಾ ಇಲ್ಲ, ಅಥವಾ ಆ ಆಫೀಸುಗಳಿಗೋ ಅಧಿಕಾರಿಗಳ ಹತ್ರನೋ ತಹಸೀಲ್ದಾರ್ ಹತ್ರನೋ ಸಿ ಡಿ ಪಿ ಒ ಹತ್ರನೋ ಇನ್ಯಾವುದೋ ಇಲಾಖೆಯ ನಮಗೆ ಹಣ ಬರ್ತಾ ಇಲ್ಲ ಅಂತಂದ್ಬಿಟ್ಟು ಓಡಾಡುವಂಥ ಪರಿಸ್ಥಿತಿ ಇಟ್ಟಿಲ್ಲ. ಬಹಳ ಸಿಂ ಭಾಳ ಸಿಂಪಲ್ ಆಗಿರುವಂಥ ಪ್ರೊಸೀಜರ್ಸ್ನ ಫಾಲೋ ಮಾಡಿ ಪ್ರತಿ ಬಡವ್ರನ್ನ ಕಾಯೋ ಅಂಥದ್ದು, ಬಡವ್ರಿಗೆ ಸಹಾಯ ಆಗುವಂಥದ್ದು, ಕೆಲವೊಂದು ಸಣ್ಣ ಪುಟ್ಟ ಕೋವಿಡ್ ನಂತರ ದಿನಗಳಲ್ಲಿ ಚೇತರಿಸ್ಕೊಳ್ಳೋದಕ್ಕೆ ಇದೊಂದು ದೂರದೃಷ್ಟಿಯಿಂದ ಮಾಡಿರುವಂಥ ಅರ್ಥಪೂರ್ಣವಾಗಿರುವಂಥ ಕಾರ್ಯಕ್ರಮಗಳು. ಅದು ಆ ರೈತರನ್ನ, ಬಡವ್ರನ್ನ, ಹೆಣ್ಮಕ್ಳನ್ನ, ವಿಶೇಷವಾಗಿ ತಾಯಂದ್ರನ್ನ, ಆ ರೀತಿ ಕಾರ್ಮಿಕ ವರ್ಗದವ್ರನ್ನ ವಿಶೇಷವಾಗಿ ಕಾಯುವಂಥದ್ದು, ಪ್ರತಿ ಕುಟುಂಬನ ಪೋಷಣೆ ಮಾಡುವಂಥದ್ದು ಜವಾಬ್ದಾರಿ ನಮ್ಮ ಸರ್ಕಾರ ತಗೊಂಡಿದೆ. ಅದನ್ನು ಕಾಯವಾಚ ಮನಸ ಮಾಡಿದೆ, ಯಶಸ್ವಿಯಾಗಿ ಮಾಡಿದೆ. ಎಷ್ಟು ಕೋಟಿ ಜನಸಂಖ್ಯೆಗೆ ಅಂತಂದರೆ ಇವತ್ತು ರೇಷನ್ನು ನಾಲ್ಕು ಕೋಟಿ ಎಂಬತ್ತು ಲಕ್ಷ ಕುಟುಂಬಗಳಿಗೆ ರೇಷನ್ ದುಡ್ಡು, ಅವ್ರಿಗೆ ಯಾವ ಥರದ್ದು ಬೇಕೋ ರೇಷನ್. ಇಷ್ಟು ದಿನ ಬರೀ ಅಕ್ಕಿ ಕೊಡುವಂಥದ್ದು ಮಾಡ್ತಾಯಿದ್ರು. ಬರೀ ಅಕ್ಕಿ ಕೊಟ್ಟರೆ ಅವ್ರ ಮನೇನ ಸುಧಾರ್ಸೋಕ್ಕಾಗಲ್ಲ. ಅದರಿಂದ ಎಷ್ಟು ಅಕ್ಕಿ ಕೊಡೋಕ್ಕಾಗತ್ತೆ, ಮಿಕ್ಕಿದ್ದನ್ನು ಹಣನ ಅವ್ರ ಅಕೌಂಟಿಗೆ ನೇರವಾಗಿ ವರ್ಗಾವಣೆ ಮಾಡ್ತಾ ಇದ್ದಾರೆ ಡಿ ಪಿ ಟಿ ಮುಖಾಂತರ. ಇದೆಷ್ಟು ಟ್ರಾನ್ಸ್ಪರೆನ್ಸಿ ಇದೆ. ಒಂದು ತಿಂಗಳು ಬಂದಿಲ್ಲ ಅಂದರೆ ಎರಡನೇ ತಿಂಗಳು, ಎರಡೂ ತಿಂಗಳದ್ದು ಒಟ್ಟಿಗೆ ಮಾಡ್ತಾ ಇದ್ದಾರೆ. ಮತ್ತು ಒಂದು ಕೋಟಿ ಇಪ್ಪತ್ತು ಲಕ್ಷ ಜನಸಂಖ್ಯೆಗೆ, ಅಂದರೆ ಇಪ್ಪತ್ತು ಒಂದು ಕೋಟಿ ಇಪ್ಪತ್ತು ಲಕ್ಷ ಮಹಿಳೆಯರಿಗೆ ಅನ್ನೋದು ಈ ಎರಡು ಸಾವಿರ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಣ ನೇರವಾಗಿ ವರ್ಗಾವಣೆ ಆಗ್ತಾ ಇದೆ ಅವ್ರ ಅಕೌಂಟ್ಸ್ಗೆ. ಹಬ್ಬದ ಟೈಮಲ್ಲಿ ಹೋಗಿದೆ, ಮೂರು ಸತಿ ಮೂರು ಮೂರು ತಿಂಗಳದ್ದು ಒಂದೇ ಸತಿ ಹೋಗುವಂಥದ್ದಾಗಿದೆ. ಇದಕ್ಕಿಂತ ಪ್ರಾ ಪಾರದರ್ಶಕವಾಗಿ ಇನ್ಯಾವ ಕಾರ್ಯಕ್ರಮಗಳನ್ನ ಕೊಡ್ಬೋದು? ಶಕ್ತಿ ಯೋಜನೆ, ಓದ್ಕೊಳ್ಳೋ ವಿದ್ಯಾರ್ಥಿ ವ್ಯವಸ್ಥೆ, ವಿದ್ಯಾರ್ಥಿಯ ಸ್ಥಾನದಲ್ಲಿರುವಂಥ ಹೆಣ್ಮಕ್ಳಿಂದ ಹಿಡಿದು ಕಾಲೇಜ್ಗೆ ಹೋಗುವಂಥವ್ರಿಗೆ, ಡಿಗ್ರಿ ಓದೋವಂಥವ್ರಿಗೆ, ಕೆಲ್ಸಕ್ಕೆ ಹೋಗುವಂಥವ್ರಿಗೆ, ಎಲ್ಲೋ ಹೊರಗಡೆ ಹೋಗಿ ದುಡಿಯುವಂಥ ಹೆಣ್ಮಕ್ಳಿಗೆ ಕುಟುಂಬನ ಪೋಷಣೆ ಮಾಡೋದು ಅಥವಾ ಜವಾಬ್ದಾರಿಯಾಗಿ ಒಂದು ಸ್ವಾಭಿಮಾನವಾಗಿ ದುಡಿಯುವಂಥ ಹೆಣ್ಮಕ್ಳಿಗೆ, ಎಲ್ಲೋ ಆಚೆ ಹೋಗಿ ದುಡ್ಕೊಂಡು ಬರುವಂಥ ಹೆಣ್ಮಕ್ಳಿಗೆ ಇದೊಂದು ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಬಸ್ಸಸ್ ಫ್ರೀ ಮಾಡಿರುವಂಥದ್ದು ದೂರದೃಷ್ಟಿ ಇದೆ. ಹೆಣ್ಮಕ್ಳನ್ನ ಸಬಲೀಕರಣ ನೋಡ್ತಾ ಇದ್ದಾರೆ. ಅದರಲ್ಲೂ ಅವ್ರು ಏನೋ ಆದಾಯ ದುಡ್ಕೊಂಡು ಬರುವಂಥವ್ರಿಗೆ ಅವ್ರ ಆದಾಯ ಕಡಿಮೆ ಆಗದೆ ಇರೋಂಗೆ ಇನ್ನೂ ಒಂಚೂರು ಜಾಗೃತೆ ವಹಿಸಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯುವಕರನ್ನ, ರೈತರನ್ನ, ವಿಶೇಷವಾಗಿ ತಾಯಂದಿರನ್ನ ಗುರುತಿಸೋ ಅಂಥದ್ದು ಕೆಲವೊಂದು ಕಾರ್ಯಕ್ರಮಗಳಲ್ಲಿ ನಮ್ಮ ಸರ್ಕಾರ ಮಾಡಿದೆ. ಯುವಕರಿಗೂ ಕೂಡ ಯಾರು ಡಿಪ್ಲೊಮೋನೋ I T ಐನೋ ಡಿಗ್ರಿನೋ ಮಾಡ್ಕೊಂಡಿರ್ತಾರೆ ಅವ್ರಿಗೆ ಪ್ರೋತ್ಸಾಹ ಕೊಡುವಂಥದ್ದು, ಅವ್ರಿಗೆ ಉದ್ಯೋಗ ಸಿಗೋವರೆಗೂ ಅವ್ರ ಕಾಲ ಮೇಲೆ ನಿಂತ್ಕೊಳ್ಳೋದಕ್ಕೆ ಎಷ್ಟಾಗುತ್ತೋ ಅಷ್ಟು ಸರ್ಕಾರ ಅವ್ರ ಜೊತೆ ನಿಂತಿರುವಂಥದ್ದು ಅವ್ರಿಗೆ ಗೌರವ ತೋರಿಸ್ತಾ ಇದೆ. ವಿದ್ಯಾವಂತರಿಗೆ ಗೌರವ ತೋರಿಸ್ತಾ ಇದೆ. I T I ಮಾಡಿದಾರೋ ಡಿಪ್ಲೊಮೊ ಮಾಡಿದಾರೋ ಕೆಲ್ಸಕ್ಕೆ ಒಂದು ಪ್ರಯತ್ನ ಮಾಡೋದಕ್ಕೆ ಅವ್ರ ಜೋಬಲ್ಲೂ ದುಡ್ಡಿರ್ಬೇಕಲ್ಲ.
ಹ್ಞೂ.
ಓದ್ ಮುಗಿಸಿದ ತಕ್ಷಣ ಸುಮ್ಮನೆ ಕುತ್ಕೋಬಾರ್ದಲ್ವ, ತಂದೆ ತಾಯಿನ ಕೈ ಚಾಚಬಾರ್ದಲ್ವ. ಮೂರು ಸಾವಿರನೋ ಒಂದು ಎರಡು ಸಾವಿರನೋ ಅವ್ರ ಅಕೌಂಟಲ್ಲಿದ್ದರೆ ಅವ್ರ ಅವ್ರ ಕೈಯಲ್ಲಾಗೋ ಪ್ರಯತ್ನನೂ ಮಾಡ್ತಾ ಇರ್ತಾರೆ. ಇವೆಲ್ಲ ದೂರದೃಷ್ಟಿ ಇರುವಂಥ ಪರಿಕಲ್ಪನೆಗಳು. ನಮ್ಮ ಸರ್ಕಾರದಲ್ಲಿ ಜವಾಬ್ದಾರಿ ಸ್ಥಾನದಲ್ಲಿರುವಂಥ ಗೌರವಾನ್ವಿತ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಾಗಿರುವಂಥ ಪಕ್ಷದ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರುವಂಥ ಡಿ ಕೆ ಶಿವಕುಮಾರ್ ಅವರು ಮತ್ತು ಎ I C ಸಿಯಲ್ಲಿ ಜವಾಬ್ದಾರಿ ಸ್ಥಾನ ಅಲಂಕರಿಸಿರುವಂಥ ಖರ್ಗೆ ಸಾಹೇಬರು, ಇವರೆಲ್ಲ ದೂರದೃಷ್ಟಿ ಇರುವಂಥವ್ರು, ಕಟ್ಟಿರುವಂಥವ್ರು, ಪಕ್ಷನ ಬಹಳ ಸದೃಢವಾಗಿ ಕಟ್ಕೊಂಡು ಬಂದಿರುವಂಥವ್ರು. ಬಡವ್ರ ಬಗ್ಗೆ ಕಾಂಗ್ರೆಸ್ ಪಕ್ಷಕ್ಕಿರುವಂಥ ಗೌರವ, ಕಾಳಜಿ ಎಲ್ಲ ತೋರಿಸುತ್ತೆ. ವಿಶೇಷವಾಗಿ ನನ್ನ ಕ್ಷೇತ್ರಕ್ಕೆ ಈ ಕಳೆದ ಹತ್ತು ತಿಂಗಳಲ್ಲಿ ನಾನು ಭಾಳ ಹೆಮ್ಮೆಯಿಂದ, ಗೌರವದಿಂದ ನಮ್ಮ ಪಕ್ಷದ ಬಗ್ಗೆ ತುಂಬ ಗೌರವ ಇಟ್ಕೊಂಡಿದ್ದೀನಿ. ಕಳೆದ ಐದು ವರ್ಷಗಳಲ್ಲಿ ನನ್ನ ಕೈಯಲ್ಲಿ ಪ್ರಯತ್ನ ಮಾಡಿ ಮಾಡಿ ಯಶಸ್ಸನ್ನು ಕಾಣೋಕ್ಕಾಗದೆ ತುಂಬ ಒದ್ದಾಡ್ತಾ ಇದ್ದೆ. ನಮ್ಮ ಭಾಗದಲ್ಲಿ ಬೆಳಗ್ಗೆ ಎದ್ದರೆ ಕಾರ್ಮಿಕರು, ವಿದ್ಯಾವಂತರು, ವೆಲ್ ಎಜುಕೇಟೆಡ್ಸು, ತುಂಬ ಸ್ಕಿಲ್ಡ್ ಇದ್ದಾರೆ, ನಾಲೆಡ್ಜಬಲ್ ಪರ್ಸನ್ಸು. ಬೆಳಗ್ಗೆ ಎದ್ದರೆ ಹತ್ತು ಹದಿನೈದು ಸಾವಿರ ಕುಟುಂಬಗಳು ಬೆಳಗ್ಗೆ ನಾಲ್ಕು ಗಂಟೆಯಿಂದ ರಾತ್ರಿ ಹತ್ತು ಹನ್ನೊಂದು ಗಂಟೆವರೆಗೂ ಪ್ರಯಾಣ ಮಾಡಿ ತಮ್ಮ ಕುಟುಂಬಗಳನ್ನ ಪೋಷಣೆ ಮಾಡೋದು, ತಮ್ಮ ಕುಟುಂಬಗಳಿಗೆ ಆಶ್ರಯ ಕೊಡುವಂಥದ್ದು, ಈ ಥರ ಕಷ್ಟಪಡ್ತಾಯಿದ್ರು. ಎಷ್ಟು ದಿನ? ಇಪ್ಪತ್ತೈದು ವರ್ಷದಿಂದ ಪಡ್ತಾಯಿದ್ರು. ನನಗೊಂದು ಕೊರಗಿತ್ತು, ನಾನು ನನ್ನ ಕ್ಷೇತ್ರಕ್ಕೆ ಒಂದು ಹತ್ತು ಇಂಡಸ್ಟ್ರೀಸ್ ತರಬೇಕು ಅಂತ ಒಂದು ದೊಡ್ಡ ಕೊರಗಿತ್ತು ನನಗೆ. ನನಗೆ ಅವಕಾಶ ಕೊಟ್ಟ ಅವಧಿಯೊಳಗಡೆನೆ ನಾನು ಈ ಕೆಲಸಗಳನ್ನ ಪರಿಪೂರ್ಣ ಮಾಡಬೇಕು ಅಂತ ಒಂದು ಸಂಕಲ್ಪ ಮಾಡಿದ್ದೆ. ನಮ್ಮ ಸರ್ಕಾರ ಬಂದು ಹತ್ತು ತಿಂಗಳಾಗಿಲ್ಲ, ಒಂದು ಜಾಗನ ಐಡೆಂಟಿಫೈ ಮಾಡಿ ಒಂದು ಪ್ರಪೋಸಲ್ ಸರ್ಕಾರದ ಮುಂದೆ, ಕಳೆದ ಸರ್ಕಾರದ ಮುಂದೆನೇ ನಾನು ಇಟ್ಟಿದ್ದೆ. ಕಳೆದ ಸರ್ಕಾರ ಯಾವುದಿತ್ತು ಅವ್ರ ಮುಂದೆನೇ ಒಂದು ಪ್ರಪೋಸಲ್ ಇಟ್ಟಿದ್ದೆ. ನಮ್ಮಲ್ಲಿ ಒಂದು ತೌಸಂಡ್ ಏಕರ್ಸ್ ಇದೆ, nine hundred and seventy acres ಇದೆ, ಆ ಜಾಗನ ಇಂಡಸ್ಟ್ರಿಯಲ್ ಟೌನ್ಶಿಪ್ ಮಾಡಿ ಅಂತ. ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ತಕ್ಷಣ ಇಂಡಸ್ಟ್ರಿಯಲ್ ಟೌನ್ಶಿಪ್ನ ಬಜೆಟಲ್ಲಿ ಘೋಷಣೆ ಮಾಡಿದ್ದು ಎರಡು ತಿಂಗಳಿಗೆ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಇಪ್ಪತ್ತ್ಮೂರು ಕೋಟಿ ಗ್ರ್ಯಾಂಟ್ಸ್ನ ಟ್ರಾನ್ಸ್ಫರ್ ಮಾಡಿದೆ. ಇಂಡಸ್ಟ್ರೀಸ್ಗೆ ಕೆ ಎ ಡಿ ಬಿಗೆ ಆ ಜಾಗನ ಹಸ್ತಾಂತರ ಮಾಡಿಸಿದೆ. This is all history achievements. ಇದು ಕಾಂಗ್ರೆಸ್ ಸರ್ಕಾರದ ಅಚೀವ್ಮೆಂಟ್ಸು. ಅಧಿಕಾರಕ್ಕೆ ಬಂದಿದ ತಕ್ಷಣ ಒಂದು ಬಾರ್ಡ್ರಲ್ಲಿರುವಂಥ, ಗಡಿ ಭಾಗದಲ್ಲಿರುವಂಥ ಒಂದು ಕ್ಷೇತ್ರದಲ್ಲಿ ಸಮಸ್ಯೆನ ಗುರುತಿಸಿ ಅಲ್ಲಿನ ಕಷ್ಟಗಳನ್ನ ಅರ್ಥ ಮಾಡಿಕೊಂಡು ಆ ಭಾಗದಲ್ಲಿ ಕಾರ್ಮಿಕರು, ವಿದ್ಯಾವಂತರು, ಕಷ್ಟದಲ್ಲಿರುವಂಥವ್ರು ಇಡೀ ಜಿಲ್ಲೆಗೆ ಇದು ಆಸ್ತಿ ಆಗುತ್ತೆ. ಇಡೀ ಜಿಲ್ಲೆಗೆ ಒಂದು ಸಾವಿರ ಎಕರೆ ಜಾಗ ಇಂಡಸ್ಟ್ರಿಯಲ್ ಟೌನ್ಶಿಪ್ ಮಾಡಿದ್ದಾರೆ. ಬ್ಯಾಂಗ್ಳೂರ್ ಟು ಚೆನ್ನೈ ಕಾರಿಡಾರ್ ಹೋಗ್ತಾ ಇದೆ.
ಆಗ್ತಾಯಿದೆ.
ಬ್ಯಾಂಗ್ಳೂರ್ಗೆ ನಾವು ಏರ್ಪೋರ್ಟ್ಗೆ ಒನ್ ಅವರಲ್ಲಿ ಹೋಗ್ತೀವಿ, ಚೆನ್ನೈಗೆ ಟೂ ಅವರ್ಸಲ್ಲಿ ರೀಚ್ ಆಗ್ತೀವಿ. ಈ ಜಾಗದಲ್ಲಿ ಇಂಡಸ್ಟ್ರಿಯಲ್ ಟೌನ್ಶಿಪ್ನ ಡೆವಲಪ್ ಮಾಡಿದ್ರೆ ದೂರದೃಷ್ಟಿ ಇಟ್ಕೊಂಡಿದ್ದಾರೆ. ಬ್ಯಾಂಗ್ಳೂರೆಲ್ಲ ಇವಾಗ ನಿಮಗೆ ಎಷ್ಟು ಪಲ್ಯೂಷನ್ ಆಗಿದೆ, ಪಲ್ಯೂಷನ್ ಆಗಿದೆ. ಯಾವುದೇ ಒಂದು ಏರಿಯಾಯಿಂದ ಇನ್ನೊಂದು ಏರಿಯಾಗೆ ಹೋಗಲಿಕ್ಕೆ ಇನ್ ಟೈಮ್ ರೀಚ್ ಆಗೋಕ್ಕಾಗಲ್ಲ. ಇಂಥ ಜಾಗಕ್ಕೆ ಒಂದು ಒಂದು ಜಿಲ್ಲಾ ಹಂತಕ್ಕೆ ಇಂಥದ್ದು ಒಂದು ಟೌನ್ಶಿಪ್ನ ಇನ್ನೊಂದು ಚೂರು ಡೆವಲಪ್ ಮಾಡ್ತಾ ಬಂದರೆ ಇನ್ನೂ ಕೂಡ ಸ್ಥಳೀಯವಾಗಿ ಉದ್ಯೋಗಗಳು ಸಿಗುವಂಥದ್ದು ನಮ್ಮ ಇಡೀ ಜಿಲ್ಲೆಗಿದು ಆಸ್ತಿ ಆಗುತ್ತೆ. ಇದು ಒಂದು ವಿಸ್ಟನ್ ಕಂಪ್ನಿ ಇದೆ ನರಸಾಪುರಕ್ಕೆ ಹೋಗೋ ಜಾಗದಲ್ಲಿ, ವೇಮಗಲ್ಲಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಮಾಲೂರಲ್ಲಿದೆ, ಇಂಥ ಎಲ್ಲ ಜಾಗದಲ್ಲಿ ಇದೆ. ಒಂದು ಕಂಪ್ನಿ, ಒಂದು ನ್ಯಾಷನಲ್ ಕಂಪ್ನಿನೋ ಇಂಟರ್ನ್ಯಾಷನಲ್ ಕಂಪ್ನಿನೋ ಒಂದು ಐದು ಸಾವಿರ ಕೋಟಿ, ಹತ್ತು ಸಾವಿರ ಕೋಟಿ. ಈಗ ಟಾಟಾ ಕಂಪ್ನಿ, ಟಾಟಾ ಗ್ರೂಪ್ಸು ಮತ್ತು ವಿಸ್ಟನ್ ಗ್ರೂಪ್ಸು ಮರ್ಜ್ ಆಗಿ ಇವತ್ತು ಏನು ವಿಸ್ಟನ್ ಕಂಪ್ನಿ ಇದೆ, ಏಯ್ಟ್ ತೌಸಂಡ್ ಕ್ರೋರ್ಸ್ ಅದಕ್ಕೆ ಒಂದು ಕಂಪ್ನಿ ಇನ್ವೆಸ್ಟ್ ಮಾಡಿರುವಂಥದ್ದು. ಇಂಥ ಸಾವಿರ ಎಕರೆಯಲ್ಲಿ ಯೋಚನೆ ಮಾಡಿ ಒಂದು ನೂರಾರು ಕಂಪ್ನಿಗಳು ಬರುತ್ತೆ, ಅದೇ ಥರ ಬಂಡವಾಳ ಹಾಕ್ತಾರೆ, ಎಷ್ಟು ಜನಕ್ಕೆ ವಿದ್ಯಾವಂತರಿಗೆ ಉದ್ಯೋಗ ಸಿಗುತ್ತೆ.
ಉದ್ಯೋಗ.
ಇದು ನನ್ನ ಸರ್ಕಾರದ ಸಾಧನೆ. ಇದು ನಾನು ಭಾಳ ಹೆಮ್ಮೆಯಿಂದ ಹೇಳ್ಕೊತೀನಿ, ನನಗೂ ಖುಷಿ ಇದೆ. ಇಂಥದ್ದೊಂದು ಪ್ರಯೋಜನಕಾರಿ ಆಗಿರುವಂಥದ್ದು, ಕ್ರಾಂತಿಕಾರಿ ಹೆಜ್ಜೆ ಇಟ್ಟು ಉದ್ಯೋಗನ ಆರಿಸಿ ಬರೋ ಅಂತ ಬೆಂಗಳೂರಿಗೆ ಹೋಗ್ತಾ ಇದ್ದಂಥ ನಮ್ಮ ಜನಕ್ಕೆ ಒಂದು ಯಾವ ಥರ ಒಂದು ಭರವಸೆ ಕೊಟ್ಟಿದ್ದಾರೆ ಅಂತಂದರೆ ಒಂದು ಆಶಾದಾಯಕವಾಗಿದೆ. ಬರುವಂಥ ಭವಿಷ್ಯದ ದಿನಗಳಲ್ಲಿ ಹೆಣ್ಮಕ್ಳಿಗೆ, ಗಂಡು ಮಕ್ಕಳಿಗೆ, ಎಲ್ಲ ಥರದವ್ರಿಗೂ, ಶ್ರಮಿಕ ವರ್ಗದವ್ರಿಗೆ, ಬಿಲ್ಡಿಂಗ್ ಕಟ್ತಾನೋ, ಪೇಂಟರ್ ಮಾಡ್ತಾನೋ, ಎಲೆಕ್ಟ್ರಿಷಿಯನೋ, ಪ್ಲಂಬರೋ ಅಂಥವ್ರಿಗೆಲ್ಲ ಇಲ್ಲಿ ಇಂಡಸ್ಟ್ರೀಸ್ನ ಕಟ್ಟುವಾಗ, ಅವ್ರು ಬಂದು ಇಲ್ಲಿ ಸ್ಥಳೀಯವಾಗಿ ಉಳ್ಕೊಳ್ಳೋವಾಗ ಅವ್ರಿಗೆ ಏನೇನು ವ್ಯವಸ್ಥೆಗಳು ಬೇಕಾಗತ್ತೆ ಅಂತ ಅವ್ರಿಗೆಲ್ಲ ಒಂದು ರೀತಿ ಓದಿರೋರಿಗೆ, ಪರ್ಯಾಯವಾಗಿ ಓದಿಲ್ಲದೆ ಇರೋರ್ಗೂ ಕೂಡ ಇಲ್ಲಿ ಉದ್ಯೋಗ ಅವಕಾಶಗಳನ್ನ ನೆಕ್ಸ್ಟ್ ಆರು ತಿಂಗಳಾದ್ಮೇಲೆ ಖಂಡಿತ ಇದೊಂದು ಬೆಂಗಳೂರಾದ್ಮೇಲೆ ಇನ್ನೊಂದು ಒಂದು ನಗರ ಏನಾದರೂ ಅಭಿವೃದ್ಧಿ ಆಗುತ್ತೆ ಅಂದರೆ ಈ ಜಾಗದಲ್ಲಿ ಭಾಳ ಚೆನ್ನಾಗಿರುವಂಥ ರಿಸೋರ್ಸಸ್ಸು, ಕೆ ಜಿ ಎಫ್ ಅಲ್ಲೇ ಇರುವಂಥ ರಿಸೋರ್ಸಸ್ನ ಸರಿಯಾದ ರೀತಿ ಉಪಯೋಗ ಮಾಡಿಕೊಂಡು ಇಂಡಸ್ಟ್ರೀಸ್ನ ತರ್ತಾ ಇರೋದು ನನಗೆ ಭಾಳ ಹೆಮ್ಮೆ ಇದೆ. ಅದು ಅಲ್ಲದೆ ವಿಶೇಷವಾಗಿ ನಮ್ಮಲ್ಲಿ ರೈತರಿದ್ದಾರೆ. ಈ ಗ್ರಾಮೀಣ ಭಾಗದಲ್ಲಿ ವಿಕೋಟ ಮಾರ್ಗದಲ್ಲಿ ನಾವು ರೈತರಿಗೋಸ್ಕರ ಒಂದು ಎ ಪಿ ಎಮ್ ಸಿ ಜಾಗನ ಐಡೆಂಟಿಫೈ ಮಾಡಿದ್ವಿ. ನಮ್ಮ ಸರ್ಕಾರ ಬಂದ ತಕ್ಷಣ ಅದಕ್ಕೊಂದು ಒಳ್ಳೆ ಡಿ ಪಿ ಆರ್ ಮಾಡಿಸಿದ್ದಾರೆ. ಇಡೀ ರಾಜ್ಯದಲ್ಲಿ ಒಂದು ಹೈಟೆಕ್ ಮಾರ್ಕೆಟ್ ಮಾಡಬೇಕನ್ನುವಂಥ ಕನಸು. ರೈತರು ಏನೇ ಬೆಳೀಲಿ, ಅವರು ಸೀಸನಲ್ ಕ್ರಾಪ್ಸ್ ಏನೇ ಬೆಳೀಲಿ, ಹೂವು ಬೆಳೀಲಿ, ತರಕಾರಿ, ಹಣ್ಣು, ಮಾವು, ಟೊಮೊಟೊ, ಆಲೂಗಡ್ಡೆ, ಆ ಸೀಸನ್ಗೆ ಅನುಕೂಲ ಆಗೋಂಗೆ ಒಂದು ಹೈಟೆಕ್ ಮಾರ್ಕೆಟ್ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ ಶಿವಾನಂದ್ ಪಾಟೀಲ್ ಸರ್. ಈಗ ಕಾಂಪೌಂಡ್ಗೆ, ಇನ್ಫ್ರಾಸ್ಟ್ರಕ್ಚರ್ಗೆ ಈಗಲೂ ಕೂಡ ಒಂದು ಏಳೆಂಟು ಕೋಟಿವರೆಗೂ ಗ್ರ್ಯಾಂಟ್ಸ್ ಕೊಟ್ಟಿದ್ದಾರೆ. ಮುಂದೆ ಬರುವಂಥ ದಿನಗಳಲ್ಲಿ ಐವತ್ತರಿಂದ ನೂರು ಕೋಟಿದು ಒಂದು ಒಳ್ಳೆ ಎ ಪಿ ಎಮ್ ಸಿ ಮಾರ್ಕೆಟ್ನ ಡೆವಲಪ್ ಮಾಡೋದಕ್ಕೆ ಒಂದು ಪ್ರಾಜೆಕ್ಟು ಡಿ ಪಿ ಆರ್ ಮಾಡಿಸಿ ಅಂತ ಹೇಳಿದ್ದಾರೆ. ಸರ್ಕಾರದ ಹಂತದಲ್ಲಿ ಒಂದು ರೈತರನ್ನ ಉದ್ಧಾರ ಮಾಡುವಂಥ ಕಾನ್ಸೆಪ್ಟು, ಆಲೋಚನೆ ಮತ್ತು ವಿದ್ಯಾವಂತರಿಗೆ ಕೈಗೆ ಉದ್ಯೋಗ ಕೊಡುವಂಥದ್ದು. ಹಿಂದೆ ಹತ್ತು ವರ್ಷಗಳಲ್ಲಿ ಕೆಲವೊಂದು ಸರ್ವ ಸರ್ಕಾರಗಳಿದ್ದು ಭರವಸೆ ಮಾತ್ರ ಕೊಟ್ಕೊಂಡು ಬಂದರು, ಆದರೆ ಮಾತು ಒಂದು ಈಡೇರಿಸಲಿಲ್ಲ. ಒಂದು ಹೆಮ್ಮೆ ಇದೆ, ನನ್ನ ಸರ್ಕಾರ ಮಾತು ಕೊಟ್ಟಿದೆ, ಭರವಸೆನೂ ಈಡೇರಿಸಿದೆ, ನಂಬಿಕೆ ಉಳಿಸ್ಕೊಂಡಿದೆ. ಇದಕ್ಕಿಂತ ಏನು ಬೇಕು ನಮಗೆ? ಸ್ವಾರ್ಥ ಇರಬಾರ್ದು. ಜನಕ್ಕೆ ಒಳ್ಳೇದಾದರೆ, ಕ್ಷೇತ್ರಕ್ಕೆ ಒಳ್ಳೇದಾದರೆ ಅದಕ್ಕಿಂತ ಇನ್ನು ದೂರದೃಷ್ಟಿ ನನಗೆ ಬೇರೆ ಏನೂ ಇಲ್ಲ. ನಾವು ಜನಕ್ಕೆ ಏನು ಸೇವೆ ಮಾಡಿದ್ದಾರೆ ನಮ್ಮ ಸರ್ಕಾರ, ಯಾವ ರೀತಿ ಸ್ಪಂದಿಸಿದೆ, ನಮ್ಮ ಕ್ಷೇತ್ರಕ್ಕೆ ಅವಶ್ಯಕತೆ ಏನಿತ್ತು, ಕಳೆದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನಾವು ಪರಿತಪಿಸ್ತಾ ಇರುವಂಥ ಕನಸನ್ನ ನಮ್ಮ ಸರ್ಕಾರ ನನಸು ಮಾಡಿದೆ. ನಾವು ಅವ್ರಿಗೆ ಗೌರವ ತೋರಿಸ್ಬೇಕಂದ್ರೆ ಈ ಭಾಗದ ಜನಕ್ಕೆ, ಈ ಭಾಗದ ಜನಸಾಮಾನ್ಯರಿಗೆ ಅರ್ಥ ಮಾಡಿಸ್ತೀವಿ, ರೈತರಿಗೆ ಅರ್ಥ ಮಾಡಿಸ್ತೀವಿ, ವಿದ್ಯಾವಂತ ಯುವಕರಿಗೆ ಅರ್ಥ ಮಾಡಿಸ್ತೀವಿ. ಅರ್ಥ ಮಾಡಿಸಿ ಅದನ್ನು ಯಾವ ರೀತಿ ನಾವು ನಮ್ಮ ಸರ್ಕಾರಕ್ಕೆ ಗೌರವ ತರಬೇಕು, ಏನು ಸಾಧನೆ ಆಗಿದೆ ಕಳೆದ ಹತ್ತು ತಿಂಗಳಲ್ಲಿ, ಯಾರಿಗೋ ಹತ್ತು ಹದಿನೈದು ವರ್ಷ ಅವಕಾಶ ಕೊಟ್ರಿ, ಸಾಧನೆ ಏನಾಯಿತು ಗೊತ್ತಿಲ್ಲ. ನಮ್ಮ ಇಡೀ ಜಿಲ್ಲೆಗೆ ಅನುಕೂಲ ಆಗುವಂಥ ಇಂಥ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಮಾಡುವಂಥದ್ರಲ್ಲಿ ಸರ್ಕಾರ ಗೌರವ ಉಳಿಸ್ಕೊಂಡಿದೆ, ಮಾತು ಪ್ರಕಾರ ನಡ್ಕೊಂಡಿದೆ, ನುಡಿದಂತೆ ನಡ್ಕೊಂಡಿದೆ. ಸೊ ನಾವು ಅದಕ್ಕೆ ಗೌರವ ಕೊಡಲೇಬೇಕು. ನಮ್ಮ ಜವಾಬ್ದಾರಿ ಏನು ಅದನ್ನು ನಾವು ನಡ್ಕೋಬೇಕಾಗತ್ತೆ. ಸರ್ಕಾರಕ್ಕೆ ನಾನು ನನ್ನ ಕ್ಷೇತ್ರದ ಪರವಾಗಿ, ನನ್ನ ಜನತೆಯ ಪರವಾಗಿ, ವಿದ್ಯಾವಂತರ ಪರವಾಗಿ, ರೈತರ ಪರವಾಗಿ ನನ್ನ ಸರ್ಕಾರನ ತುಂಬ ಹೃದಯದಿಂದ ಅಭಿನಂದಿಸ್ತೀನಿ. ಬರೋ ಅಂಥ ದಿನಗಳಲ್ಲಿ ಯಾವ ರೀತಿ ಅವ್ರಿಗೆ ಗೌರವ ತರ್ತೀವಿ ಅಂದರೆ, ಇಡೀ ಕ್ಷೇತ್ರ ಪ್ರವಾಸ ಮಾಡಿ ಜನರ, ರೈತರನ್ನ, ವಿದ್ಯಾರ್ಥಿಗಳನ್ನ ಮತ್ತು ಎಲ್ಲರನ್ನೂ ಕೂಡ ನಾನು ಈ ನನ್ನ ಸರ್ಕಾರದ ಸಾಧನೆಗಳ ಬಗ್ಗೆ ತಿಳುವಳಿಕೆ ಮೂಡಿಸಿ, ಅರಿವು ಮೂಡಿಸಿ, ಯಾಕೆ ನಾವು ಸರ್ಕಾರನ ಉಳಿಸ್ಕೋಬೇಕು, ಗ್ಯಾರಂಟಿ ಪ್ರೋಗ್ರಾಮ್ಸು ಪ್ರತಿ ಕುಟುಂಬಕ್ಕೆ ಏನು ಅವಶ್ಯಕತೆ ಇದೆ, ಯಾಕೆ ಈಗ ಒಂದು ಸಿಂಗಲ್ ಪೇರೆಂಟ್ ಇರಲಿ, ಯಾರೋ ಹಳ್ಳಿಯಲ್ಲಿ ಕೆಲಸ ಇರಲ್ಲ, ಜಮೀನಿರಲ್ಲ, ಮನೆ ಮಠ ಇರಲ್ಲ ಅಂಥವ್ರಿಗೆ ಈ ಕಾರ್ಯಕ್ರಮ, ಸರ್ಕಾರದ ಯೋಜನೆಗಳು ಖಂಡಿತವಾಗೂ ಫಲದಾಯಕವಾಗಿದೆ. ಮೋಸ ಇಲ್ಲ, ನೇರವಾಗಿ ಅವ್ರ ಅಕೌಂಟ್ಸಿಗೆ ಬರ್ತಾ ಇದೆ. ಇದ್ರ ಬಗ್ಗೆ ಹೆಮ್ಮೆ ಇದೆ. ಯಾರೂ ಮಾಡಲಿಲ್ಲ, ಯಾವ ಸರ್ಕಾರನೂ ಮಾಡಿರಲಿಲ್ಲ. ಇಡೀ ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಮತ್ತು ಕರ್ನಾಟಕದಲ್ಲಿ ವಿಶೇಷವಾಗಿ ಅವರ ಯೋಜನೆಗಳು ಬೇರೆ ರಾಜ್ಯಗಳಿಗೂ ಕೂಡ ರೋಲ್ ಮಾಡೆಲ್ ಥರ ಮಾದರಿಯಾಗಿದೆ ಅಂತ ನಾವು ಹೇಳೋದ್ರೆ ತಪ್ಪಾಗಲ್ಲ. ಖುಷಿ ಇದೆ ಇಂಥ ವಿಚಾರಗಳಲ್ಲಿ ಸರ್ಕಾರ ಯಶಸ್ವಿ ಆಗತ್ತೆ ಅನ್ನುವಂಥ ನಂಬಿಕೆ ನನಗಿದೆ.
ಮೇಡಮ್, ಈಗ ಈಗ ಮೈತ್ರಿ ಪಕ್ಷದ ಅಭ್ಯರ್ಥಿ ಬಂದ್ಬಿಟ್ಟು ನಿಮ್ಮ ಭಾಗದವರು, ಬಂಗಾರಪೇಟೆಯವರು. ಇದು ನಿಮಗೆ ಯಾವ ಪ್ರತಿಕೂಲ, ಎಷ್ಟು ಮಟ್ಟಿಗೆ ನಿಮಗೆ ಎಫೆಕ್ಟ್ ಆಗುತ್ತೆ ಈ ಚುನಾವಣೆಯಲ್ಲಿ?
ಈ ಚುನಾವಣೆಯಲ್ಲಿ?
ನಮಗೆ ಗೊತ್ತಿಲ್ಲ, ಮೈತ್ರಿ ಅಭ್ಯರ್ಥಿ ಹೀಗೆ ಜೆ ಡಿ ಎಸ್ ಅಧಿಕೃತವಾಗಿರೋ ಅಭ್ಯರ್ಥಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಲ್ಲಿ ಸಂಘಟನೆ ಹೇಗಿದೆಯಾ ಗೊತ್ತಿಲ್ಲ, ಅವರಲ್ಲಿ ಸಂಘಟನೆ ಹೇಗಿದೆ ಗೊತ್ತಿಲ್ಲ.
ಎರಡು ಬಾರಿ ಸೋತಿದ್ದಾರೆ ಬೇರೆ.
ಬಿ ಜೆ ಪಿ ಕಾರ್ಯಕರ್ತರು, ಜೆ ಡಿ ಎಸ್ ಕಾರ್ಯಕರ್ತರು ಯಾವುದಾದ್ರೂ ಒಂದು ಭರವಸೆನ ತಗೊಂಡು ಜನಗಳ ಮಧ್ಯೆ ಹೋಗಬೇಕು, ಅಥವಾ ಈಡೇರಿಸಿವಿ, ಕಳೆದ ಹತ್ತು ವರ್ಷಗಳಲ್ಲಿ ಈ ಮಾತು ಉಳಿಸ್ಕೊಂಡಿದ್ದೀವಿ, ನಡ್ಕೊಂಡಿದ್ದೀವಿ, ಮುಂದೆ ಇದನ್ನು ಮಾಡ್ತೀವಿ ಅಂತ.
ಹ್ಞೂ
ಅವರಲ್ಲಿ ಅಂಥ ಭರವಸೆ ಏನಿದೆ? ಜನರಲ್ಲಿ ನಂಬಿಕೆ ಹುಟ್ಟಿಸುವಂಥ ಭರವಸೆ ಏನಿದೆ? ಏನು ಕೆಲಸ ಮಾಡಿದ್ದಾರೆ ಅನ್ನೋದನ್ನ ಹೇಳಬೇಕಾಗತ್ತೆ. ಜನರ ಮಧ್ಯೆ ಹೋದಾಗ ಜನರ ವಿಶ್ವಾಸ ಗಳಿಸ್ಬೇಕು, ನಾವು ನಂಬಿಕೆ ವಿಶ್ವಾಸ ಗಳಿಸ್ಕೋಬೇಕು.
ಕರೆಕ್ಟ್.
ಅವೆರಡರಲ್ಲಿ ಅವರು ಯಶಸ್ವಿ ಆಗ್ತಾರಾ ಅನ್ನೋವಂಥ ವಿಚಾರ ಬಂದಾಗ ಜೆ ಡಿ ಎಸ್ ಕಾರ್ಯಕರ್ತರು, ಬಿ ಜೆ ಪಿ ಕಾರ್ಯಕರ್ತರು ಒಟ್ಟೊಟ್ಟಿಗೆ ಪ್ರವಾಸ ಮಾಡಬೇಕು. ಎಲ್ಲ ಭಿನ್ನಾಭಿಪ್ರಾಯಗಳನ್ನ ಬಿಟ್ಟು ಕಳೆದ ಹತ್ತು ವರ್ಷಗಳಲ್ಲಿ ಅಧಿಕಾರದಿದ್ದಂಥ ಅವಧಿಯಲ್ಲಿ ಸಾಧನೆ ಏನು, ಸಾಧನೆ ಏನು ಮಾಡಿದ್ದೀವಿ, ಭರವಸೆನ ಏನು ಈಡೇರಿಸಿದ್ದೀವಿ, ಜನರ ಆಶೀರ್ವಾದ ಕೇಳೋಕೆ ಹೋಗ್ತಾ ಇದ್ದೀವಿ. ನಾವು ಕೂಡ ನಾವು ಮಾತಾಡಿದ್ರು ನಮ್ಮ ಮಾತಲ್ಲಿ ಸತ್ಯ ಇರಬೇಕು, ಅವ್ರು ಮಾತಾಡಿದ್ರು ಅವ್ರ ಮಾತಲ್ಲಿ ಸತ್ಯ ಇರಬೇಕು.
ಹ್ಞೂ
ನಮ್ಮ ಮಾತಲ್ಲಿ ಸತ್ಯ ಇದೆಯಾ? ನಾವು ನಂಬಿಕೆ ಉಳಿಸ್ಕೊಂಡಿದ್ದೀವ? ಎಲೆಕ್ಷನ್ ಮುಂಚೆ, ಎಲೆಕ್ಷನ್ ಪೂರ್ವ ಭಾಗದಲ್ಲಿ ಏನು ಭರವಸೆ ಕೊಟ್ಟಿದ್ವಿ, ಗ್ಯಾರಂಟಿ ಪ್ರೋಗ್ರಾಮ್ಸ್ ಬಗ್ಗೆ ನಂಬಿಕೆ ಹುಟ್ಟಿಸಿದ್ವಿ, ಅದನ್ನು ಈಡೇರಿಸಿದೀವ? ನಮ್ಮ ಕ್ಷೇತ್ರಕ್ಕೆ ಅಷ್ಟೋ ಎಷ್ಟೋ ಕೆಲಸ ತಂದಿದ್ದೀವ? ಇನ್ನು ಮುಂದಕ್ಕೆ ನಾವು ಕೆಲಸ ತಗೋಬೇಕು ಅಂದರೆ ಯಾವ ಸರ್ಕಾರನ ಕೈ ಹಿಡಿಬೇಕು, ಯಾರ ಜೊತೆ ನಿಲ್ಲಬೇಕು? ಮಾತು ಉಳಿಸ್ಕೊಂಡಿರೋರ ಜೊತೆನ ಪ್ರತಿ ಹಂತದಲ್ಲೂ ಹತ್ತು ವರ್ಷದಿಂದ ಮಾಡ್ತೀವಿ ಮಾಡ್ತೀವಿ ಅಂತ ಭರವಸೆ ತುಂಬ್ಕೊಂಡು ಬರ್ತಾ ಇರೋರ್ಗ, ನಾಳೆ ಮಾಡ್ತೀವಿ ಅಂತ ತುಂಬೋ ಅಂತ ಭರವಸೆ ತುಂಬೋ ಅಂಥವ್ರ್ಗ, ಅಥವಾ ಮಾತನ್ನ ಈಡೇರಿಸಿರುವಂಥವ್ರಿಗೋ, ಸಮಸ್ಯೆನ ಐದು ತಿಂಗಳಲ್ಲಿ ಹತ್ತು ತಿಂಗಳಲ್ಲಿ ಅಂದರೆ ಗುರುತಿಸಿ ಪ್ರಯತ್ನ ಮಾಡಿ ಕೆಲಸ ಹರಿಸಿರೋ ಅಂಥ ಸರ್ಕಾರಕ್ಕೆ ನಾವು ಜೊತೇಲಿ ನಿಲ್ಬೇಕಂತ ಯೋಚನೆ ಮಾಡಬೇಕಾಗತ್ತೆ. ಜನ ಬುದ್ಧಿವಂತರಿದ್ದಾರೆ, ನಮ್ಮಲ್ಲಿ ಪ್ರಜ್ಞಾವಂತರಿದ್ದಾರೆ, ಎಜುಕೇಟೆಡ್ಸ್ ಇದ್ದಾರೆ, ವೆಲ್ ಎಜುಕೇಟೆಡ್ಸು ಯೋಚನೆ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ಯೋಚನೆ ಮಾಡೇ ಮತ ಹಾಕ್ತಾರೆ. ಕೋಲಾರ ಜಿಲ್ಲೆಯಲ್ಲಿ ರೈತರಾಗಿರ್ಬೋದು, ಮತ್ತು ವಿಶೇಷವಾಗಿ ಇವರು ಕೂಡ ವಿದ್ಯಾವಂತರು ಕೂಡ.
ಕಳೆದ ಬಾರಿ ಇಲ್ಲಿ ಬಿ ಜೆ ಪಿ ಸಂಸದರು ಇದ್ದರು, ನೀವು ಶಾಸಕರಾಗಿದ್ರಿ. ಅವ್ರ ಕೊಡುಗೆ ನಿಮ್ಮ ಈ ವಿಧಾನಸಭಾ ಕ್ಷೇತ್ರಕ್ಕೆ ಏನಾದರೂ ಇದೆಯಾ?
ಅದೇ ಅವ್ರು ಯಾವಾಗಾದರೂ ಪ್ರೆಸ್ ಮೀಟ್ ಮಾಡಿದಾಗ ಅವರೊಂದು ಲೆಟರ್ಡಲ್ಲಿ ಕೆ ಜಿ ಎಫ್ ಕ್ಷೇತ್ರಕ್ಕೆ ಅನುದಾನ ಏನು ಬಿಡುಗಡೆ ಮಾಡಿಸಿದ್ದೀವಿ ಅಂತ ಹೇಳಿ ನಾನು ಕುತ್ಕೋತೀನಿ. ನಾನು ಕ್ಷೇತ್ರದಲ್ಲಿ ಐದು ವರ್ಷ ಶಾಸಕಳಾಗಿದ್ದೆ. ಯಾವುದೇ ಸರ್ಕಾರದಲ್ಲಿ ನನ್ನ ಕ್ಷೇತ್ರಕ್ಕೆ ಪಿ ಡಬ್ಲ್ಯೂ ಡಿ ರೋಡ್ಸ್ ಏನು ತಂದಿದ್ದೀನಿ, P R E D roads ಏನು ತಂದಿದ್ದೀನಿ, ಕುಡಿಯೋ ನೀರಿಗೆ ಏನು ನನ್ನ ಕಾಂಟ್ರಿಬ್ಯೂಷನ್ ಏನು, ಇಂಡಸ್ಟ್ರಿಯಲ್ ಟೌನ್ಶಿಪ್ ಮಾಡಲಿಕ್ಕೆ ಏನೆಲ್ಲ ಪ್ರಯತ್ನ ಮಾಡಿದ್ವಿ. ಕಳೆದ ಐದು ವರ್ಷಗಳಲ್ಲಿ ಪ್ರಯತ್ನ ಮಾಡಿದ್ವಿ, ಬಟ್ ಯಶಸ್ಸನ್ನು ಸಿಗಲಿಲ್ಲ. ಇಂಡಸ್ಟ್ರಿಯಲ್ ಟೌನ್ಶಿಪ್ ಮಾಡಲಿಕ್ಕೆ ಗ್ರ್ಯಾಂಟ್ಸ್ ತರೋಕ್ಕಾಗಲಿಲ್ಲ, ಡೆವಲಪ್ಮೆಂಟ್ ಆಗಲಿಲ್ಲ. ಆದರೆ ಈ ಕಳೆದ ಹತ್ತು ತಿಂಗಳಲ್ಲಿ ಕೆ ಡಿ ಬಿಗೂ ಹಸ್ತಾಂತರ ಆಗಿ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಇದ್ದಿರೋ ಜಾಗನ ವಾಪಸ್ ಕೆ ಡಿ ಬಿಗೆ ಹಸ್ತಾಂತರ ಮಾಡಿ, ಆ ಜಾಗ ತಗೊಳ್ಳುವಾಗ ಫಾರ್ಮಾಲಿಟೀಸು ರೆವೆನ್ಯೂ ಡಿಪಾರ್ಟ್ಮೆಂಟ್ ಏನು ಫಿಕ್ಸ್ ಮಾಡುತ್ತೆ ಲ್ಯಾಂಡ್ ವ್ಯಾಲ್ಯೂ
ಇಲ್ಲ, ಅವ್ರ ಕೊಡುಗೆ ಏನಿಲ್ಲ ಮೇಡಮ್ ಕ್ಷೇತ್ರಕ್ಕೆ ಈ ಐದು ವರ್ಷದಲ್ಲಿ ನೀವು?
ಅವರೇ ಹೇಳಬೇಕು. ನಾವೀಗ ನಾವೇನು ಮಾಡಿದ್ದೀವಿ ಸರ್ಕಾರದಲ್ಲಿ, ಯಾವುದೇ ಸರ್ಕಾರ ಅಧಿಕಾರದಲ್ಲಿದ್ದಾಗ ಒಂದು ಶಾಸಕಳಾಗಿ ರೋಡ್ ತಂದಿದ್ದೀನ, ರೋಡ್ಸ್ ಮಾಡಿಸಿದೀವ, ಲೈಟ್ಸ್ ಹಾಕ್ಸಿದೀವ, ಕುಡಿಯೋ ನೀರು ಕೊಟ್ಟಿದೀವ, ಫಿಲ್ಟರ್ಸ್ ಹಾಕ್ಸಿದೀವ, ಬಸ್ ಸ್ಟ್ಯಾಂಡ್ ಮಾಡಿದೀವ, ಇನ್ನೊಂದು ಮಾಡಿದೀವ, ಚೆಕ್ ಡ್ಯಾಮ್ಸ್ ಮಾಡಿದೀವ, ಏನ್ ಮಾಡಿದೀವಿ ಅಂತ ನಾವ್ ಹೇಗೆ ಬಾಯ್ ಬಿಟ್ಟು ಹೇಳ್ತೀವಿ ಅಂತ ಅನುದಾನ ಈ ಇಲಾಖೆಯಿಂದ ತಂದಿದ್ದೀನಿ, ಪಿ ಆರ್ ಇ
ಹ್ಞೂ ಸರಿ.
ಡೆವಲಪ್ಮೆಂಟ್ ರೋಡ್ಸು.
ಡಿಯಿಂದ ತಂದಿದ್ದೀನಿ, ಕೆಲವೊಂದು ಕಡೆ ಬ್ರಿಡ್ಜಸ್ ತಂದಿದ್ದೀನಿ ಹತ್ತು ಕೋಟಿಗೆ. ಇನ್ನೊಂದು ಕಡೆ ನಮಗೆ ನೀರು, ಮಳೆ ನೀರೆಲ್ಲ ಬಂದು ಹರಿದು ಶಾಂತಿಪುರಂಗೆ, ಆಂಧ್ರ ತಮಿಳ್ನಾಡಿಗೂ ಕೊಚ್ಕೊಂಡು ಹೋಗ್ತಾ ಇತ್ತು. ಅಲ್ಲೊಂದು ಇಪ್ಪತ್ತು ಕೋಟಿದು ಚೆಕ್ ಡ್ಯಾಮ್ಸ್ ಹಾಕಿದೀವಿ.
ಹ್ಞೂ
ಅದು ರೈತರಿಗೆ ನೀರಾಗಿದೆ. ಎಷ್ಟೋ ಸತಿ ನೀರಿಗೆ ಅಭಾವ ಆಗಿ ಕುಡಿಯೋಕ್ಕೆ ನೀರಿಲ್ಲದೆ ಒದ್ದಾಡ್ತಾ ಇದ್ವಿ.
ಅಂಡರ್ಗ್ರೌಂಡ್.
ಕೆಲವೊಂದು ಕಾರಣಗಳಿಂದ, ಕೆಲವೊಂದು ಮೂಲಗಳಿಂದ ನಾವು ಚೆಕ್ ಡ್ಯಾಮ್ಸ್ ಹಾಕಿರೋದ್ರಿಂದ ನೀರು ನಿಂತಿದೆ. ನಮ್ಮ ಕ್ಷೇತ್ರದಲ್ಲಿ ನೀರು ನಿಂತಿದೆ. ಇನ್ನು ಬಾವಿಗಳಲ್ಲಿ, ಬೋರ್ವೆಲ್ಸಲ್ಲಿ ನೀರು ಬತ್ತೋಗಿಲ್ಲ, ಕುಡಿಯೋ ನೀರಿನ ಅಭಾವ ಬಂದಿಲ್ಲ. ಇದಕ್ಕೆ ಮುಂಚೆ ತೊಂಬತ್ತು ಪರ್ಸೆಂಟ್ ಕುಡಿಯೋ ನೀರಿನ ಅಭಾವ ಬರ್ತಿತ್ತು, ಈಗ ಹತ್ತಿಪ್ಪತ್ತು ಪರ್ಸೆಂಟಲ್ಲಿದ್ದೀವಿ.
ಹ್ಞೂ
ನೂರು ಪರ್ಸೆಂಟ್ ಇಡೀ ಕೋಲಾರ ಜಿಲ್ಲೆ ಏಪ್ರಿಲ್ ಮೇ ತಿಂಗಳಲ್ಲಿ ಕುಡಿಯೋ ನೀರಿಗೆ ಅಭಾವ ಅನುಭವಿಸ್ತಾ ಇದ್ವಿ.
ನೀರು ಸಮ. ಕರೆಕ್ಟ್.
ಕೆಲವೊಂದು ಸರ್ಕಾರದ ಯೋಜನೆಗಳನ್ನ ನಾವು ಸದುಪಯೋಗ ಮಾಡ್ಕೊಂಡಿರೋದ್ರಿಂದ ಖಂಡಿತವಾಗಿ ಈ ವರ್ಷ ನಮಗೆ ಇಷ್ಟು ಬರಗಾಲ ಇದೆ, ಬೇಸಿಗೆ ಇದೆ, ಅಕ್ಯೂಟ್ ಡ್ರಾಟ್ ಅಂತ ಡಿಕ್ಲೇರ್ ಮಾಡಿದರೆ ಕೋಲಾರ ಜಿಲ್ಲೆನ, ಅಂಥ ಪರಿಸ್ಥಿತಿನ ನಾವು ಎದುರಿಸ್ತಾ ಇಲ್ಲ. ಇದೆ, ಕುಡಿಯೋ ನೀರಿನ ಸಮಸ್ಯೆ ಇದೆ, but twenty to twenty five percent, thirty percent, hundred percent ಪ್ರಾಬ್ಲಮಲ್ಲಿ ಇಲ್ಲ ನಾವು. ಈ ಥರ ಅಂತ ಇದರಲ್ಲಿ ಯಾವುದೇ ಸರ್ಕಾರ ಇದ್ದಾಗ ಯೋಜನೆಗಳು ಯಶಸ್ವಿ ಆಗಿರೋದ್ರಿಂದ ನಮಗೆ ಸರ್ಕಾರದ ಬಗ್ಗೆ ಒಲವು ತೋರಿಸ್ತಾರೆ ಅನ್ನೋ ನಂಬಿಕೆ ಇದೆ.
Okay,
ಓಕೆ, ಧನ್ಯವಾದಗಳು.
thank you.
ಒಂದೇ ಒಂದು ಫೋಟೋ ತಗೊಳ್ಳಿ.